ಸತ್ಯ, ನನ್ನ ಫಿಲಮ್ ನೋ ಕೊಕೇನ್ ಶೂಟಿಂಗ್ ಇತ್ತು. ಕಟು ಸತ್ಯ ಏನು ಅಂದರೆ ನನಗೆ ನೋಡೋಕ್ಕೆ ಆಗಲ್ಲ. ಯಾಕೆ ಅಂದರೆ ಸೀರಿಯಸ್ಲಿ ನಾನು ತರಲೆ ಮಾಡೋದು ನೋಡಿದ್ರೆ, ಮಾತಾಡೋದು ನೋಡಿದ್ರೆ, ನಾನು ಅಳೋದು ನೋಡಿಲ್ಲ. ಸೊ ಅಟ್ಲೀಸ್ಟ್ ನಾನು ನೋಡೋಕೆ ಬಂದಾಗ ಈ ಮನುಷ್ಯ ನಮ್ಮ ಜೊತೆ ಇಲ್ವಾ ಅಂತ ಒಂದು ಸೆಕೆಂಡ್ ಶಾಕ್ ಆದರೆ ಹತ್ತು ಬಿಡ್ತೀನಿ. ಸೊ ಆ ಕಾರಣಕ್ಕೆ ನಾನು ರಿಲೀಸ್ ನೋಡಿಲ್ಲ. ಸತ್ಯ ಏನು ಅಂದರೆ ದೇವರಾಣೆ ನೋ ಕೊಕೇನ್ ಶೂಟಿಂಗ್ ನಡೀತಾ ಸರ್ಜಾಪುರ ಫಾರೆಸ್ಟಲ್ಲಿ. ಬಟ್ ಕಟು ಸತ್ಯ ನನಗೆ ನೋಡೋಕೆ ಮನ್ಸಿರಲ್ಲ. ಫಸ್ಟ್ ಶೋ ಅಲ್ಲಿ ನೋಡಿದಾಗ ಅಟ್ಲೀಸ್ಟ್ ಇವ್ರ ಜೊತೆ ಇಷ್ಟು ದಿನ ಒಂದು ಒಡನಾಟ ಇತ್ತು, ಈ ವ್ಯಕ್ತಿ ನನ್ನ ಜೊತೆ ಇಲ್ವಾ ಅಂತ ಅಂದಾಗ ಆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನೋಡ್ಲ. ಇವತ್ತು ನೋಡೋಕೆ ಹೋಗ್ತಾ ಇದ್ದೀನಿ. ಇದು ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಇವತ್ತು ಸರ್, ನಿಮಗೆ ಇನ್ಯಾವ ಮೂವಿ ರೀ ರಿಲೀಸ್ ಆಗಬೇಕು ಸರ್? ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಪ್ಪು ಸರ್ದು?
ನನ್ನ ಫೇವರೇಟು ಅವ್ರದ್ದು ಎರಡು ನಕ್ಷತ್ರಗಳು ಮತ್ತೆ ಯಾರಿವನು.
ಹಾಂ,
ಯಾಕೆ ಅಂದ್ರೆ ಯಾರಿವನು ಫಿಲಮ್ ಅಲ್ಲಿ ಅಪ್ಪು ಸರ್ ಹೀರೋ, ಅಣ್ಣವರು ಸ್ಪೆಷಲ್ ಅಪಿಯರೆನ್ಸ್, ಅಣ್ಣವ್ರು ಹೀರೋ ಅಲ್ಲ, ಅದಕ್ಕೆ appu ಹೀರೋ. ಓಕೆ, ಅದರಲ್ಲಿ appu ಆ ಕಾಲಕ್ಕೇನೆ 40 ವರ್ಷದಿಂದ ಇರೋ ಒಂದು ನಿಮಿಷ ಅಲ್ಲ, 43 ವರ್ಷದ ಹಿಂದೆನೆ ಈಗ ಆ ಸಿನಿಮಾ ತುಂಬಾ ಅಡ್ವಾನ್ಸ್ಡ್ ಆಗಿತ್ತು. ಅಂದ್ರೆ ಒಂದ್ ಕ್ರೈಮ್ ಇರಲ್ಲ, ಒಂದ್ ನಿಮಿಷ ನೀನ್ ಕರ್ಕೊಂಬಂದು ಒಂದು ನೀನೇ ಆಡುವಂತ ಇರೋ ಆ ಒಂದು 42 43 ವರ್ಷದ ಹಿಂದೆನೆ ಆ ಮೂವಿ ತುಂಬಾ ಅಡ್ವಾನ್ಸ್ಡ್ ಆಗಿತ್ತು. ಯಾಕೆಂದ್ರೆ ಕ್ರೈಮ್ ಥ್ರಿಲ್ಲರ್ನ ಹಿಂಗೆ ಯೋಚನೆ ಮಾಡ್ಬೋದಾ ಅಂತ ಅಷ್ಟು ಅಡ್ವಾನ್ಸ್. ಅದಾದ್ಮೇಲೆ ಈಗೆಲ್ಲ ಬರ್ತಾ ಇದೆ ಕ್ರೈಮ್ ಥ್ರಿಲ್ಲರ್ಗಳು ಅದು ಇದು. ಸೊ ಅದೆಲ್ಲದಕ್ಕೂ ಬುನಾದಿ ಹಾಕೊಟ್ಟ ಸಿನಿಮಾ ಅದು. ಅಂಡ್ ನನಗದು ತುಂಬಾ ಕಣ್ಣಿಗೆ ಕಾಣುವ ದೇವರಿಂದ ರಮ್ಮನು ತಾನು ಇವೆಲ್ಲ ನನ್ನ ಫೇವ್ರೇಟ್ ಸಾಂಗು. ಭಕ್ತ ಪ್ರಹ್ಲಾದ ಇರ್ಬೋದು, ಅದೆಲ್ಲ ನನಗೆ ಬಹಳ ಸ್ಪೆಷಲ್ಲು. ಒಂದು ಘಟನೆ ಹೇಳ್ತೀನಿ ಅಪ್ಪು ಸರ್, ನಾನು I can't ಬೇರೆ ಏನೂ ಹೇಳಕ್ಕೋಲ್ಲ. ಬಿಗ್ ಬಾಸ್ ಗೆದ್ದ ದಿನ ಇವತ್ತು ಇನ್ಸ್ಟಾಗ್ರಾಮ್ ಒಂದು ಪೋಸ್ಟ್ ಹಾಕಿದ್ದೀನಿ. ಗೆದ್ದ ತಕ್ಷಣ ಒಂದು ನನಗೆ ಅಪ್ಪು ಸರ್ ಒಂದು ಮೆಸೇಜ್ ಹಾಕಿದ್ರು, "Congrats man, you deserve it, ಮನೆಗೆ ಬಾ ಅಂತ. 3 ದಿನ ಬಿಟ್ಟು ಹೋಗಿದ್ದೆ. ಅದಾದ ಮೇಲೆ ಬರ್ತಡೆ ಇದೇ ದಿನ ಕೆಲವು ವರ್ಷಗಳ ಹಿಂದೆ ಒಂದು ಉಂಗುರ ಹಾಕ್ತೆ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ನೋಡಿ. ಹಾಕಿದ ತಕ್ಷಣ ಅಪ್ಪು ಸರ್ ಏನು ಹೇಳಿದ್ರು, "ಅಯ್ಯೋ ಏನಪ್ಪ ಇದು" ಅಂತ ಹೇಳ್ಬಿಟ್ಟು, "ಲೋ ಇದೆಲ್ಲ ಉಳಿಯುತ್ತೆ, ಬಿದ್ದಿದ್ದೋಗುತ್ತಲ್ಲ ಈ ರಶಲ್ಲಿ, ಅಯ್ಯೋ ಯಾವನೋ ಸಿಕ್ಕವ್ನು ಖುಷಿಯಾಗಿರ್ತಾನೆ ಬಿಡು" ಅಂದ್ರು. ನಾನು ಬಾಸ್ ಏನ್ ಹಿಂಗ್ ಅಂದ್ಬಿಟ್ರಿ ಅಂದೆ. ಹಂಗಂದ ತಕ್ಷಣ ಅಯ್ಯೋ ಇಲ್ಲಪ್ಪ ಖಂಡಿತ ಸೇವ್ ಮಾಡ್ಕೊಳ್ತೀನಿ ಅಂತ.
ಸೈಲೆಂಟ್ ಆಗಿರಪ್ಪ ನಿಮಿಷ.
ಸೊ ಇಂಥ ಹಲವು ವಿಚಾರಗಳು.
Power star Puneeth Rajkumar.
Thank you. ಎಲ್ಲ ಕುಡಿದ್ಬಿಟ್ಟು ಬಂದ್ಬಿಟ್ಟವನೆ.
thank you sir.